ಓಂ ಶಾಂತಿ. ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು, ಪರಮಾತ್ಮನ ಅತಿ ಪ್ರೀತಿಯ ಸಂತಾನರಾಗಿರುವಂತಹ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯರಿಗೂ ವಂದಿಸಿ, ಸಹೋದರಿಯರಿಗೆ ವಂದಿಸಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲ ಸಹೋದರ ಸಹೋದರಿ ಮಕ್ಕಳಿಗೆ ವಂದಿಸಿ, ಇವತ್ತು ಮಹಾಶಿವರಾತ್ರಿ ನಿಮಿತ್ತ ಕಾರ್ಯಕ್ರಮವನ್ನು ನಾವು ನೀವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಭಾರತ ದೇಶ ಹಬ್ಬಗಳ ದೇಶ. ಭಾರತದಲ್ಲಿ ಅನೇಕ ಹಬ್ಬಗಳನ್ನು ಮಾಡ್ತೇವೆ. ಆ ಎಲ್ಲ ಹಬ್ಬಗಳಿಗಿಂತಲೂ ಮಹಾನ್ ಶ್ರೇಷ್ಠವಾಗಿರುವಂತಹ ಹಬ್ಬ ಅಂತಂದರೆ ಮಹಾಶಿವರಾತ್ರಿ. ಮಹಾಶಿವರಾತ್ರಿಯ ಹಬ್ಬವನ್ನು ಭಾರತದ ಉದ್ದಗಲಕ್ಕೂ ಎಲ್ಲ ಕಡೆಗೂ ನಾವು ಆಚರಣೆ ಮಾಡ್ತೇವೆ. ಆದರೆ ಆ ಶಿವರಾತ್ರಿಯ ರಹಸ್ಯ ಏನು, ಆಧ್ಯಾತ್ಮಿಕ ರಹಸ್ಯ ಏನು ಅನ್ನೋದನ್ನು ಅರ್ಥ ತಿಳಿದುಕೊಂಡು ಆಚರಣೆ ಮಾಡಿದಾಗ ಸಾರ್ಥಕತೆ ಇರ್ತದೆ. ಸಾಮಾನ್ಯವಾಗಿ ನಾವು ಪ್ರತಿ ವರ್ಷವೂ ಶಿವರಾತ್ರಿ ಹಬ್ಬವನ್ನು ಆಚರಿಸ್ತಾ ಬಂದಿದ್ದೇವೆ. ಶಿವರಾತ್ರಿಯನ್ನು ಹೇಗೆ ಆಚರಣೆ ಮಾಡ್ತೀವಿ ಅಂತಂದರೆ, ಉಪವಾಸ ಮಾಡ್ತೇವೆ, ಶಿವನ ಪೂಜೆ ಮಾಡ್ತೀವಿ ಹಾಗೂ ಜಾಗರಣೆ ಮಾಡ್ತೀವಿ. ಉಪವಾಸ ಅಂದರೆ ಏನು? ಉಪವಾಸ ಯಾಕೆ ಮಾಡಬೇಕು? ಉಪವಾಸ ಹೇಗೆ ಮಾಡ್ತೀವಿ ಅಂತಂದರೆ, ಒಬ್ಬರು ನೀರು ಆಹಾರ ಇಲ್ಲದೆ ಪೂರ್ಣವಾಗಿ ನಿರಾಹಾರವಾಗಿ ಉಪವಾಸ ಮಾಡ್ತಾರೆ. ಮತ್ತೊಬ್ಬರು ದಿನ ರೊಟ್ಟಿ ಪಲ್ಯ ತಿನ್ನೋ ಬದಲು ಸಾಬುದಾನಿ, ಬಾಳೆಹಣ್ಣು, ಶೇಂಗಾ ಉಂಡೆ ತಿಂದು ಉಪವಾಸ ಮಾಡ್ತಾರೆ. ಯಾವ ಉಪವಾಸ ಭಗವಂತನಿಗೆ ಪ್ರಿಯ? ವಿಚಾರ ಮಾಡ್ರಿ. ಪರಮಾತ್ಮನಿಗೆ ಈ ಎರಡೂ ಉಪವಾಸ ಪ್ರೀತಿ ಇಲ್ಲ. ಪರಮಾತ್ಮನಿಗೆ ಪ್ರೀತಿ ಇರುವಂಥ ಉಪವಾಸ ಯಾವುದು ಅಂತಂದರೆ, ಉಪ ಅಂದರೆ ಸಮೀಪ, ವಾಸ ಅಂದರೆ ಇರುವುದು. ನಮ್ಮ ಮನಸ್ಸು ಬುದ್ಧಿ ಪರಮಾತ್ಮನ ಸಮೀಪ ಇರುವುದೇ ನಿಜವಾದ ಉಪವಾಸ. ಈಗ ನಿಮ್ಮ ಮಕ್ಕಳು ಊಟ ಮಾಡಲಾರ್ದೆ ಇದ್ದರೆ ನೀವು ಪ್ರಸನ್ನ ಆಗಿರ್ತೀರಾ? ಖುಷಿ ಖುಷಿಯಿಂದ ಇರ್ತೀರಾ? ಅಪ್ಪಿ ತಪ್ಪಿ ಡಬ್ಬಿ ಏನಾದರೂ ಬಿಟ್ಟು ಹೋಗಿದ್ರೆ ಯಾವಾಗ ಒಯ್ದು ಮುಟ್ಟಿಸ್ಬೇಕು ಅಂತ ತಾಯಿ ತಂದೆಗಳಿಗೆ ಇಚ್ಛೆ ಆಗ್ತದೆ. ಅಂದಮೇಲೆ ನಮ್ಮೆಲ್ಲರ ತಂದೆ ಆಗಿರುವಂಥ ಪರಮಾತ್ಮನಿಗೆ ನಾವು ಈ ಹೊಟ್ಟೆಗೆ ಊಟ ಹಾಕ್ಲಾರ್ದೇ ಉಪವಾಸ ಇರೋದು ಇಷ್ಟ ಇಲ್ಲ. ಉಪವಾಸ ಅಂದರೆ ಯಾವ ರೀತಿ ತಮ್ಮ ಮಕ್ಕಳು ತಮ್ಮ ಹತ್ರ ಇರಬೇಕು ಅಂತ ನೀವು ಬಯಸ್ತೀರಿ, ಹಾಗೆ ಭಗವಂತನು ಕೂಡ ನನ್ನ ಮಕ್ಕಳು, ನನ್ನ ಮಕ್ಕಳ ಮನಸ್ಸು ಬುದ್ಧಿ ನನ್ನ ಕಡೆಗೆ ಇರಲಿ ಅಂತ ಇಚ್ಛೆ. ಅದಕ್ಕೆ ನಿಜವಾದ ಉಪವಾಸ ಅಂತಂದರೆ ಪರಮಾತ್ಮನ ಸಮೀಪ ನಮ್ಮ ಮನಸ್ಸು ಬುದ್ಧಿ ಇಡುವುದು.
ಉಪವಾಸ ಅಂತಂದರೆ ನಾವು ಎಷ್ಟೋ ಬಾರಿ ಏನು ಮಾಡ್ತೀವಿ, ಒಬ್ಬರು ಕಡಲೆಬೇಳೆ ಬಿಟ್ಟಿವಿ, ಬಾಳೆಹಣ್ಣು ಬಿಟ್ಟಿವಿ, ಗೋಧಿ ಬಿಟ್ಟಿವಿ, ಅಕ್ಕಿ ಬಿಟ್ಟಿವಿ ಅಂತ ಬಿಡ್ತೀವಿ. ಆದರೆ ಆ ವಸ್ತು ಒಂದು ಬಿಟ್ಟರೆ ಹೊಟ್ಟೆ ತುಂಬ ಊಟ ಮಾಡ್ತೀವಿ ಹೌದಾ ಇಲ್ರಿ? ಅದಕ್ಕೇನು ವ್ಯತ್ಯಾಸ ಆಗೋದಿಲ್ಲ. ಊಟ ಯಾಕೆ ಮಾಡೋದು ಅಂದರೆ ಈ ಗಾಡಿ ನಡೆಸೋದಕ್ಕೆ, ಆ ಗಾಡಿ ನಡೆಯೋದಕ್ಕೆ ಯಾವ ರೀತಿ ಪೆಟ್ರೋಲ್ ಬೇಕು, ಈ ದೇಹರೂಪಿ ಗಾಡಿ ನಡೆಯೋದಕ್ಕೂ ಕೂಡ ಪೆಟ್ರೋಲ್ ಬೇಕು. ಅದನ್ನೇ ನಾವು ಊಟ ಮಾಡ್ತೀವಿ. ಅಂದಮೇಲೆ ಅದನ್ನು ಬಿಟ್ಟರೆ ಏನೂ ವ್ಯತ್ಯಾಸ ಇಲ್ಲ. ಆದರೆ ನಾವು ಬಿಡಬೇಕಾಗಿರೋದು ಏನು ಅಂದರೆ ನಮ್ಮಲ್ಲಿರುವಂತಹ ಕೆಟ್ಟ ಗುಣಗಳನ್ನು, ದುಷ್ಟ ಚಟಗಳನ್ನು ಬಿಡೋದು, ಅದಕ್ಕೆ ಉಪವಾಸ ಮಾಡೋದು. ಈಗ ಸೋಮವಾರಕ್ಕೊಂದಿನ ಒಪ್ಪತ್ತು ಮಾಡ್ತೀವಿ ಅಂತ ರೊಟ್ಟಿ ಪಲ್ಯ ಬಿಟ್ಟು ಉಪ್ಪಿಟ್ಟು ಅವಲಕ್ಕಿ ಇಡ್ಲಿ ದೋಸೆ ತಿನ್ನೋ ಬದಲು ಅದು ಉಪವಾಸ ಅಲ್ಲ. ಉಪವಾಸ ಅಂತಂದರೆ ಪರಮಾತ್ಮನನ್ನು ನೆನಪು ಮಾಡ್ತಾ ಸೋಮವಾರ ಒಂದು ದಿವಸ ನಾನು ಯಾರ ಅವಗುಣವನ್ನು ನೋಡುವುದಿಲ್ಲ ಅಂತ ವ್ರತ ಮಾಡಿದರೆ ನಾವು ನಮ್ಮ ಜೀವನದಲ್ಲಿ ಉನ್ನತಿಯನ್ನು ಕಾಣ್ತೀವಿ. ಮಂಗಳವಾರ ಒಂದು ದಿವಸ ನಾನು ಚಿಂತೆ ಮಾಡೋದಿಲ್ಲ ಅಂತ ಬಿಟ್ಟಿವಿ ಅಂತಂದರೆ ನಮ್ಮ ಉನ್ನತಿ ಆಗ್ತದೆ. ಬುಧವಾರ ಒಂದು ದಿವಸ ನಾನು ಒಳ್ಳೆ ಕೆಲಸ, ಇವತ್ತೇನಾದರೂ ಒಂದು ಒಳ್ಳೆ ಕೆಲಸ ಮಾಡಲೇಬೇಕು ಅಂತ ಮಾಡಿದೆ, ನನಗೆ ಉನ್ನತಿ ಆಗ್ತದೆ. ಈ ರೀತಿ ನಮ್ಮ ಉನ್ನತಿ ಆಗೋದಕ್ಕಾಗಿ ಪ್ರತಿದಿನ ಇಂತಹ ವ್ರತವನ್ನು ಹಿಡಿಬೇಕೇ ವಿನಃ ಕಡಲೆಬೇಳೆ ಬಿಟ್ಟೆ, ಗೋಧಿ ಬಿಟ್ಟೆ, ಅಕ್ಕಿ ಬಿಟ್ಟೆ ಅಂದರೆ ಏನೂ ವ್ಯತ್ಯಾಸ ಇಲ್ಲ. ಅದಕ್ಕೆ ನಿಜವಾದ ಉಪವಾಸ ಅಂದರೆ ನಮ್ಮ ಮನಸ್ಸು ಬುದ್ಧಿ ಭಗವಂತನ ಹತ್ತಿರ ಇಡುವುದು. ಎರಡನೇದು, ಅವತ್ತಿನ ದಿವಸ ಶಿವರಾತ್ರಿ ದಿವಸ ಪೂಜೆ ಮಾಡ್ತೀವಿ. ಪೂಜೆ ಹೇಗೆ ಮಾಡ್ತೀವಿ ಅಂದರೆ ಶಿವಲಿಂಗಕ್ಕೆ ಅಭಿಷೇಕ ಮಾಡ್ತೀವಿ. ಶಿವಲಿಂಗಕ್ಕೆ ಅಭಿಷೇಕ ಮಾಡ್ತೀವಿ. 5 ಪದಾರ್ಥಗಳನ್ನು ತಗೊಂಡು ಪಂಚಾಮೃತ ಅಂತ ಅಭಿಷೇಕ ಮಾಡ್ತೀವಿ. ಆ ಪಂಚಾಮೃತವನ್ನೇ ಯಾಕೆ ಅಭಿಷೇಕ ಮಾಡಬೇಕು, ಅದನ್ನು ಶಿವರಾತ್ರಿ ದಿನನೇ ಯಾಕೆ ಮಾಡಬೇಕು ಅಂತಂದರೆ ಆ 5 ಪದಾರ್ಥಗಳಲ್ಲಿ ಆರೋಗ್ಯವರ್ಧಕ ಗುಣಗಳಿದ್ದಾವೆ. ಈಗ ಬಾಳೆಹಣ್ಣು, ಗೋಮೂತ್ರ, ತುಪ್ಪ ಹಾಗೂ ಕಲ್ಸಕ್ಕರೆ, ಈ ರೀತಿ ಜೇನುತುಪ್ಪ, ಈ ಪದಾರ್ಥಗಳನ್ನು ಹಾಕಿ ಅಭಿಷೇಕ ಮಾಡ್ತೀವಿ. ಯಾಕೆ ಅಂತಂದರೆ ಭಗವಂತನ ಹೆಸರಿನಿಂದ ಅಭಿಷೇಕ ಮಾಡಿ ಭಾವನೆಯಿಂದ ಶಿವನಿಗೆ ಅರ್ಪಿಸಿ ನಾವು ಏನ ತೀರ್ಥ ತಗೊಳ್ತೀವಿ ಅಥವಾ ಅಭಿಷೇಕವನ್ನು ತಗೊಳ್ತೀವಿ, ಅದರಿಂದ ನಮ್ಮ ಮನಸ್ಸು ಶಕ್ತಿಶಾಲಿ ಆಗ್ತದೆ, ದೇಹದ ಆರೋಗ್ಯನೂ ಕೂಡ ವೃದ್ಧಿಸ್ತದೆ ಅನ್ನೋದಕ್ಕಾಗಿ ನಮ್ಮ ಹಿರಿಯರು ಶಿವನಿಗೆ ಅಭಿಷೇಕ ಮಾಡುವಂತಹ ಪದ್ಧತಿಯನ್ನು ಹಾಕಿಕೊಟ್ರು. ಹಾಗೂ ಶಿವಲಿಂಗಕ್ಕೆ 3 ಬೆರಳು ವಿಭೂತಿ ಹಚ್ಚುತ್ತೀವಿ, ಒಂದು ಬೆಟ್ಟು ಕುಂಕುಮ ಬೆಟ್ಟನ ಇಡ್ತೀವಿ. ಯಾಕೆ 3 ಬೆರಳು ವಿಭೂತಿ ಹಚ್ಚಿದೀವಿ ಅಂತಂದರೆ ಪರಮಾತ್ಮನು 3 ಮಹಾನ್ ಕರ್ತವ್ಯ ಮಾಡಿದ: ಸ್ಥಾಪನೆ, ಪಾಲನೆ, ವಿನಾಶ. ಈ 3 ಅದ್ಭುತ ಕರ್ತವ್ಯವನ್ನು ಭಗವಂತ ಮಾಡಿದ ಅನ್ನೋದಕ್ಕಾಗಿ 3 ಬೆರಳು ವಿಭೂತಿ ಶಿವನಿಗೆ ಹಚ್ಚುತ್ತೀವಿ. ಹಾಗೂ ನಾವು 3 ಬೆರಳು ವಿಭೂತಿ ಹಚ್ಕೊಳ್ತೀವಿ. ಯಾಕೆ ಅಂತಂದರೆ ಮನ, ವಚನ, ಕರ್ಮದಿಂದ ಅಶುದ್ಧತೆಯನ್ನು ಭಸ್ಮ ಮಾಡಿ ಶುದ್ಧತೆಯನ್ನು ಧಾರಣೆ ಮಾಡ್ಕೊಳ್ತೇನೆ ಅನ್ನುವಂಥ ಸ್ಮೃತಿಗಾಗಿ ಆ ವಿಭೂತಿಯನ್ನು ಹಚ್ಚುವಂಥ ಪದ್ಧತಿ ಬಂತು.
ಒಂದು ಬೆರಳು ಬಟ್ಟು ಕುಂಕುಮವನ್ನು ಶಿವಲಿಂಗಕ್ಕೆ ಹಚ್ಚುತ್ತೀವಿ, ನಾವು ಒಂದು ಬೆಟ್ಟು ಕುಂಕುಮವನ್ನು ಹಣೆಗೆ ಹಚ್ಚಿಕೊಳ್ತೀವಿ. ಯಾಕಪ್ಪ ಅಂತಂದರೆ ಪರಮಾತ್ಮನು ಏಕೈಕ ಇದ್ದಾನೆ, ಪರಮಾತ್ಮನು ನಿರಾಕಾರ ಇದ್ದಾನೆ, ಪರಮಾತ್ಮನು ಜ್ಯೋತಿ ಸ್ವರೂಪ ಇದ್ದಾನೆ ಅನ್ನುವಂಥ ನೆನಪಿಗಾಗಿ ಶಿವನಿಗೆ ಒಂದು ಕೆಂಪು ಕುಂಕುಮ ಬಟ್ಟನ್ನು ಇಟ್ಟಿವಿ. ನಾವು ಒಂದು ಕುಂಕುಮ ಬಟ್ಟನ್ನು ಹಚ್ಕೊಂಡಿವಿ. ಯಾಕಂದರೆ ನಾನು ಈ ದೇಹದೊಳಗಡೆ ಇರುವಂತಹ ಚೈತನ್ಯ ಶಕ್ತಿ ಆತ್ಮ ಪ್ರಕಾಶ ಸ್ವರೂಪ ಆಗಿದ್ದೇನೆ ಅನ್ನುವಂಥ ಸ್ಮೃತಿಗಾಗಿ ಕೆಂಪು ಕುಂಕುಮ ಬಟ್ಟನ್ನು ಹಚ್ಕೊಂಡಿದ್ದೀವಿ. ಹಾಗೂ ಶಿವಲಿಂಗಕ್ಕೆ ಮೂರು ದಳದ ಪತ್ರೆಯನ್ನು ಏರಿಸ್ತೀವಿ. ದೇಟನ್ನು ಮೇಲೆ ಮಾಡ್ತೀವಿ, ಎಲೆಗಳನ್ನು ಕೆಳಗೆ ಮಾಡ್ತೀವಿ, ದಳಗಳನ್ನು ಕೆಳಗೆ ಮಾಡ್ತೀವಿ. ಯಾಕೆ ಅಂದರೆ ಪರಮಾತ್ಮನು ಬ್ರಹ್ಮನಿಂದ ಸ್ಥಾಪನೆ, ವಿಷ್ಣುವಿಂದ ಪಾಲನೆ, ಶಂಕರನಿಂದ ವಿನಾಶ, ಈ ಮೂರು ಮಹಾನ್ ಕರ್ತವ್ಯಗಳನ್ನು ಮಾಡಿದ ಅನ್ನೋದಕ್ಕಾಗಿ ಆ ಶಿವಲಿಂಗಕ್ಕೆ ಪತ್ರಿಯ ದಳವನ್ನು ಏರಿಸ್ತೀವಿ. ಹಾಗೂ ಅವತ್ತಿನ ದಿನ ಉತ್ತರಾಣಿ ಕಡ್ಡಿಯನ್ನು ಏರಿಸ್ತೀವಿ. ದಿನವೂ ಸುಗಂಧ ಇರುವಂತಹ ಅಗರಬತ್ತಿಯನ್ನು ಹಚ್ಚುತ್ತೀವಿ, ಆದರೆ ಖಾಸು ಶಿವರಾತ್ರಿಯಂದು ಉತ್ತರಾಣಿ ಕಡ್ಡಿಯನ್ನು ಬೆಳಗ್ತೀವಿ. ಆ ಕಡ್ಡಿ ಮೇಲಿರುವಂತಹ ಮುಳ್ಳುಗಳನ್ನೆಲ್ಲ ತೆಗೆದು ಬತ್ತಿ ಸುತ್ತಿ ತುಪ್ಪದೊಳಗೆ ಅದ್ದಿ ಶಿವನಿಗೆ ಬೆಳಗ್ತೀವಿ. ಯಾಕೆ ಮುತ್ರಾಣಿ ಕಡ್ಡಿಯನ್ನೇ ತಗೊಂಡ್ರು ನಮ್ಮ ಹಿರಿಯರು ಅಂತಂದರೆ, ಯಾವ ರೀತಿ ಆ ಕಡ್ಡಿ ಮೇಲಿರುವಂಥ ಮುಳ್ಳನ್ನೆಲ್ಲ ತೆಗಿತೀವಿ, ಹಾಗೆ ನಮ್ಮ ಒಳಗಡೆ ಇರುವಂತಹ ಅವಗುಣಗಳನ್ನೆಲ್ಲ ತೆಗೆದು ನಾನು ಆತ್ಮ ಜ್ಯೋತಿಯಾಗಿ ನಿನಗೆ ಅರ್ಪಿತ ಆಗ್ತೇನೆ ಅನ್ನುವಂಥ ಸ್ಮೃತಿಗಾಗಿ ಆ ಕಡ್ಡಿ ಮೇಲಿರುವಂಥ ಮುಳ್ಳನ್ನು ತೆಗೆದು ಶಿವನಿಗೆ ತುಪ್ಪದ ದೀಪವನ್ನು ಬೆಳಗಿದ್ದೀವಿ. ಹಾಗೂ ಶಿವಲಿಂಗಕ್ಕೆ ಖಾಸಾಗಿ ಅವತ್ತಿನ ದಿನ ಎಕ್ಕೆ ಹೂವನ್ನು ಏರಿಸ್ತಾರೆ. ಯಾಕೆ ಎಕ್ಕೆ ಹೂವನ್ನು ಏರಿಸಿದ್ರು ಅಂದರೆ, ಆ ಎಕ್ಕೆ ಹೂವಿಗೆ ಸುಗಂಧವೂ ಇಲ್ಲ, ಸುಂದರತೆಯೂ ಇಲ್ಲ, ಆದರೂ ಕೂಡ ಅದು ಭಗವಂತನಿಗೆ ಅರ್ಪಿತ. ನಮ್ಮಲ್ಲಿ ಗುಣಗಳಿಲ್ಲದೆ ಇದ್ರೂ ಕೂಡ ನಾವು ಭಗವಂತನಿಗೆ ಅರ್ಪಿತರು. ಅದಕ್ಕೆ ಪರಮಾತ್ಮನಿಗೆ ಹೇಳಲಾಗ್ತದೆ, ಫೂಲೋನ್ ಸೆ ಬಿ ಪ್ಯಾರ್ ಕಾಂಟೋನ್ ಸೆ ಬಿ ಪ್ಯಾರ್. ಮುಳ್ಳುಗಳಂತೆ ಇರುವಂಥವರನ್ನು ಭಗವಂತ ಪ್ರೀತಿ ಮಾಡ್ತಾನೆ, ಹೂಗಳಂತೆ ಇರುವಂಥವರನ್ನು ಭಗವಂತ ಪ್ರೀತಿ ಮಾಡ್ತಾನೆ. ಅದಕ್ಕೆ ನನ್ನ ಹತ್ರ ಏನೂ ಗುಣ ಇಲ್ಲದೆ ಇದ್ರೂ ಕೂಡ ನಾನು ಶಿವನಿಗೆ ಅರ್ಪಿತ ಅಂತ ಶಿವನಿಗೆ ಅರ್ಪಣೆ ಮಾಡಲಾಗ್ತದೆ. ಹಾಗೂ ಅದರ ಜೊತೆಗೆ ಶಿವಲಿಂಗಕ್ಕೆ ಮುಖವಾಡವನ್ನು ಹಾಕ್ತಾರೆ. ಶಿವನಿಗೆ ಪೂಜೆ ಮಾಡಬೇಕು ಅಂತಂದರೆ ವಿಶೇಷ ಹಬ್ಬ ಹರಿದಿನಗಳಲ್ಲಿ ಶಿವರಾತ್ರಿಯ ದಿನದಂದು ಮನುಷ್ಯನ ಮುಖವನ್ನು ಹಾಕ್ತೀವಿ. ಬಂಗಾರದ್ದೋ ಬೆಳ್ಳಿಯದೋ ತಾಮ್ರದ್ದೋ ಯಾವುದೇ ಧಾತುವಿನದಿರ್ಬೋದು, ಆ ಮುಖವನ್ನು ಶಿವಲಿಂಗಕ್ಕೆ ಹಾಕ್ತೀವಿ. ಯಾಕಪ್ಪ ಹಾಕಿದ್ದೀವಿ ಅಂತಂದರೆ ಪರಮಾತ್ಮನಿಗೆ ತನ್ನದೇ ಆದಂಥ ಶರೀರ ಇಲ್ಲ.
ಆದ್ರಿಂದ ಪರಮಾತ್ಮನು ಈ ಸೃಷ್ಟಿ ಪರಿವರ್ತನೆ ಕಾರ್ಯವನ್ನು ಮಾಡಬೇಕು ಅಂತಂದರೆ, ಸತ್ಯಗೀತಾ ಜ್ಞಾನ ಸಹಜ ರಾಜಯೋಗವನ್ನು ಕಲಿಸ್ಕೊಡ್ಬೇಕು ಅಂದರೆ ಪರಮಾತ್ಮನಿಗೆ ಈ ದೇಹದ ಅವಶ್ಯಕತೆ ಇತ್ತು. ಒಬ್ಬ ವೃದ್ಧ ಮಾನವನ ಆಧಾರವನ್ನು ಪಡೆದುಕೊಂಡು ಈ ಒಂದು ಜ್ಞಾನವನ್ನು ಕೊಟ್ಟ ಅನ್ನೋದಕ್ಕಾಗಿ ಪರಮಾತ್ಮನಿಗೆ ಮುಖವಾಡ ಹಾಕುವಂಥ ಪದ್ಧತಿ ಇದೆ. ಹಾಗೂ ಶಿವಲಿಂಗದ ಮೇಲೆ ಹನಿ ಹನಿ ಧಾರಾಪಾತ್ರೆಯನ್ನು ಬಿಡ್ತೀವಿ. ಯಾಕೆ ಅದನ್ನು ಪದ್ಧತಿ ಮಾಡಿದ್ರು ಅಂತಂದರೆ, ಪರಮಾತ್ಮನು ಕೊಡುವಂತಹ ಜ್ಞಾನದ ಹನಿಗಳು ನಿರಂತರ ನಮ್ಮ ಮೇಲೆ ಬೀಳ್ತಾ ಇರಬೇಕು. ನಾವು ಅಜ್ಞಾನದ ಕತ್ತಲೆಯಲ್ಲಿದ್ದೀವಿ, ಜ್ಞಾನದ ಬೆಳಕಿನಲ್ಲಿರಬೇಕು ಅನ್ನೋದಕ್ಕಾಗಿ ಮಾಡಲಾಗ್ತದೆ. ಹಾಗೂ ಜಾಗರಣೆಯನ್ನು ಮಾಡ್ತೀವಿ. ಶಿವಲಿಂಗದ ಪೂಜೆಯ ನಂತರ ರಾತ್ರಿ ಸಮಯದಲ್ಲಿ ಜಾಗರಣೆಯನ್ನು ಮಾಡ್ತೀವಿ. ಜಾಗರಣೆ ಯಾಕೆ ಮಾಡಿದ್ದೀವಿ? ಜಾಗರಣೆ ಅಂದರೆ ಏನು ಅಂದರೆ, ಜಾಗರಣೆ ಅಂದರೆ ಜಾಗೃತರಾಗಿರೋದು, ಅಟೆನ್ಷನ್ನಿಂದ ಇರೋದು, ಹುಷಾರಾಗಿರುವಂಥದ್ದು. ಯಾವ ಜಾಗರಣೆ? ಕೆಲವರು ಪ್ರಾರ್ಥನೆ, ಕೀರ್ತನೆ, ಭಜನೆ ಮಾಡಿ ರಾತ್ರಿಯೆಲ್ಲ ಕಳೆದ್ರು. ಕೆಲವರು ಪಾರ್ಟಿಗಳನ್ನು, ಸಿನಿಮಾ, ನಾಟಕ ಮಾಡಿ ರಾತ್ರಿಯನ್ನು ಕಳೆದ್ರು. ಇಡೀ ವರ್ಷದಾದ್ಯಂತ ನಾವು ಹೆಂಗೋ ಇದ್ದು ವರ್ಷಕ್ಕೆ ಒಂದು ದಿನ ಕಣ್ಣು ತೆರೆದಿದ್ದೀವಿ ಅಂತಂದರೆ ನಾವು ನಿಜವಾದ ಜಾಗರಣೆ ಮಾಡಿದಂಗೆ ಆಗ್ತದೆಯಾ? ಜಾಗರಣೆ ಅಂತಂದರೆ ಜಾಗೃತರಾಗಿರುವುದು. ಏನು ಜಾಗೃತರಾಗಿರುವುದು ಅಂದರೆ, ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಈ ಭೂಮಿಯ ಮೇಲೆ ಬಂದು ನಾನು ಮಾಡಬೇಕಾಗಿರೋದೇನು, ಮತ್ತೆ ನಾನು ಹೋಗುವುದು ಎಲ್ಲಿಗೆ, ಈ ಎಲ್ಲ ವಿಚಾರಗಳ ಪ್ರತಿಯಾಗಿ ನಾನು ಜಾಗೃತನಾಗಿರಬೇಕು. ನಾನು ಒಳ್ಳೆ ಗುಣವನ್ನು ಧಾರಣೆ ಮಾಡ್ಕೊಳ್ಬೇಕು, ಕೆಟ್ಟ ಗುಣಗಳಿಂದ ಸುರಕ್ಷಿತ ಆಗಿರಬೇಕು ಅನ್ನೋದಕ್ಕಾಗಿ ಜಾಗರಣೆ ಮಾಡುವಂಥದ್ದು. ಇದೇ ಜಾಗರಣೆ ನಿಜವಾದ ಜಾಗರಣೆ. ಅದಕ್ಕೆ ಹೇಳಾಗ್ತದೆ, ಸತ್ಯ ಶಿವಭಕ್ತನಿಗೆ ನಿತ್ಯವೂ ಶಿವರಾತ್ರಿ. ಒಂದು ದಿನ ಮಾತ್ರ ಶಿವರಾತ್ರಿ ಅಲ್ಲ, ಸತ್ಯ ಶಿವಭಕ್ತನಿಗೆ ನಿತ್ಯವೂ ಶಿವರಾತ್ರಿ. ಆದರೆ ಶಿವನಿಗೂ ರಾತ್ರಿಗೂ ಸಂಬಂಧ ಏನು? ಶಿವರಾತ್ರಿ ಅಂತ ಯಾಕೆ ಹೇಳಿದ್ದೀವಿ? ಈಗ ಒಂದು ಸಣ್ಣ ಮಗು ಹುಟ್ಟಿದ್ರೆ ಬರ್ತಡೇ ಅಂತ ಮಾಡ್ತೀವಿ, ಬುದ್ಧ ಜಯಂತಿ, ಬಸವ ಜಯಂತಿ, ಗಾಂಧಿ ಜಯಂತಿ, ಮಹಾವೀರ್ ಜಯಂತಿ, ಜಯಂತಿಗಳನ್ನು ಮಾಡ್ತೀವಿ. ಆದರೆ ಶಿವನ ಅವತರಣೆಯ ದಿನವನ್ನು ಶಿವರಾತ್ರಿ ಅಂತ ಯಾಕೆ ಆಚರಣೆ ಮಾಡಿದ್ದೀವಿ? ರಾತ್ರಿ ಅಂದರೆ ಅಜ್ಞಾನದ ಅಂಧಕಾರದ ಕತ್ತಲೆ. ಪರಮಾತ್ಮನು ಈ ಭೂಮಿಯ ಮೇಲೆ ಬಂದಿರೋದು ಯಾವಾಗ ಬಂದ ಅಂತಂದರೆ, ಈ ಜಗತ್ತಿನಲ್ಲಿ ಎಲ್ಲ ಕಡೆಗೂ ಅನ್ಯಾಯ, ಅತ್ಯಾಚಾರ, ಕೊಲೆ, ಸುಲಿಗೆ, ಮೋಸ, ವಂಚನೆ, ಭಯ, ಚಿಂತೆ ಎಲ್ಲವೂ ತುಂಬಿರುವಾಗ ಎಲ್ಲರೂ ಭಗವಂತನನ್ನು ಕೂಗ್ತಾ ಇದ್ದೀವಿ. ಕೂಗಿದ್ದೀವಿಲ್ರಿ? ಹೇ ಭಗವಂತ ಬಾ, ನೀನು ಈ ಭೂಮಿ ಮೇಲೆ ನಡೀತಾ ಇರುವಂತಹ ಈ ಎಲ್ಲ ಕೆಟ್ಟತನವನ್ನು ದೂರ ಮಾಡು, ನಮಗೆ ಬುದ್ಧಿಯನ್ನು ಕೊಡು, ನಮ್ಮನ್ನು ಪತಿತರಿಂದ ಪಾವನ ಮಾಡು ಅಂತ ಭಗವಂತನಿಗೆ ಕೂಗ್ತಾ ಇದ್ದೀವಿ. ನಮ್ಮೆಲ್ಲರ ದನಿಯನ್ನು ಕೇಳಿ ಭಗವಂತ ಈ ಭೂಮಿಗೆ ಬಂದ.
ಅದಕ್ಕೆ ಹೇಳಲಾಗ್ತದೆ, ಯಾವ ಯಾವ ಸಮಯದಲ್ಲಿ ಅಧರ್ಮ ಹೆಚ್ಚಾಗ್ತದೆಯೋ ಆ ಅಧರ್ಮವನ್ನು ನಾಶ ಮಾಡಿ ಸತ್ಯಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕಾಗಿ ಪರಮಾತ್ಮನು ಈ ಭೂಮಿಯ ಮೇಲೆ ಅವತರಿಸಿದ. ಪರಮಾತ್ಮನು ಅವತರಿಸಿರುವಂತಹ ದಿನದಿಂದ ಇಂದಿನವರೆಗೆ ಶಿವರಾತ್ರಿ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಶಿವ ಜಯಂತಿ, ಪರಮಾತ್ಮನ ಅವತರಣೆ ದಿನವನ್ನು ಶಿವ ಜಯಂತಿ, ತ್ರಿಮೂರ್ತಿ ಶಿವ ಜಯಂತಿ ಮಹೋತ್ಸವ ಅಂತ ಆಚರಣೆ ಮಾಡ್ತೀವಿ. ಯಾಕೆ ಅಂದರೆ ಪರಮಾತ್ಮನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಈ ಒಂದು ಭೂಮಿಯ ಮೇಲೆ 90 ವರ್ಷದ ಹಿಂದೆ ಅವತರಿಸಿ 90 ವರ್ಷಗಳಿಂದ ಈ ಸತ್ಯ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಆ ಒಂದು ಸ್ಮೃತಿಯಾಗಿ ಇವತ್ತು ಶಿವ ಜಯಂತಿ ಮಹೋತ್ಸವ ಅಂತ ಆಚರಣೆ ಮಾಡ್ತೀವಿ. ಪರಮಾತ್ಮನು ಈ ಭೂಮಿಯ ಮೇಲೆ ಬಂದು ನಮಗೆ ತಿಳುವಳಿಕೆ ಕೊಟ್ಟಿರೋದೇನು? ಕತ್ತಲೆಯಲ್ಲಿದ್ದೀವಿ, ಜ್ಞಾನದ ಬೆಳಕನ್ನು ಕೊಟ್ಟರು. ಪರಮಾತ್ಮ ಕೊಟ್ಟಂತಹ ಜ್ಞಾನ ಏನು? ಪರಮಾತ್ಮನು ಮೂರು ಮಹಾನ್ ಸತ್ಯ, ಅದ್ಭುತ ಸತ್ಯಗಳನ್ನು ನಮಗೆ ಹೇಳಿದರು. ಒಂದನೆಯ ಸತ್ಯ ಯಾವುದು ಪರಮಾತ್ಮ ಹೇಳಿರೋದು ಈ ಸಮಯದಲ್ಲಿ ಬಂದು ಅಂತಂದರೆ, ನಾನು ಈ ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ ಆತ್ಮ ಆಗಿದ್ದೇನೆ. ನಾನು ಈ ದೇಹ ಅಲ್ಲ. ಈ ದೇಹ, ದೇಹದ ಸಂಬಂಧಿಗಳು, ದೇಹದ ಜಗತ್ತು, ಸಂಪತ್ತು, ಸಾಧನ ಇದ್ಯಾವುದು ನನ್ನದಲ್ಲ. ನಾನೊಂದು ಚೈತನ್ಯ ಶಕ್ತಿ ಆತ್ಮ ಆಗಿದ್ದೇನೆ. ನನ್ನ ಮನೆ ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತಲೂ ದೂರ ಇರುವಂತಹ ಪರಮಧಾಮ. ಆ ಪರಮಧಾಮದಿಂದ ಈ ಭೂಮಿಯ ಮೇಲೆ ಬಂದು ದೇಹ ಅನ್ನುವಂಥ ಬಟ್ಟೆಯನ್ನು ಧರಿಸಿ ನಾವೆಲ್ಲ ಪಾತ್ರ ಮಾಡ್ತಾ ಇದ್ದೀವಿ. ಸೂತ್ರಧಾರ ಅವನು, ಪಾತ್ರಧಾರಿ ನಾನು. ಹಾಗೂ ನಾನು ಮಾಡುವಂತಹ ಪಾತ್ರ ಶ್ರೇಷ್ಠ ಇರಬೇಕು. ಪರಮಾತ್ಮನ ಡೈರೆಕ್ಷನ್ ಅನುಸಾರವಾಗಿ ನನ್ನ ಪಾತ್ರ ಇದ್ದಾಗ ನಾನು ಪುಣ್ಯದ ಗಳಿಕೆಯನ್ನು ಮಾಡ್ಕೊಳ್ತೀವಿ. ನಾನು ತಗೊಂಡು ಹೋಗಬೇಕಾದ್ರೆ ಪುಣ್ಯವನ್ನೇ ತಗೊಂಡು ಹೋಗ್ತೀವಿ. ಪಾಪ ಭೂಮಿಗಿಂತ ಭಾರ, ಪುಣ್ಯ ಗಾಳಿಗಿಂತ ಹಗುರ. ಆ ಪುಣ್ಯದ ಗಳಿಕೆ ಮಾಡ್ಕೊಳ್ಳೋದಕ್ಕಾಗಿ ಪರಮಾತ್ಮ ಈ ದೇಹವನ್ನು ಕೊಟ್ಟಾನೆ. ಈ ಭೂಮಿಯ ಮೇಲೆ ಬಂದಿದ್ದೀನಿ, ಭಗವಂತನ ನೆನಪಿನಿಂದ ಶ್ರೇಷ್ಠ ಕರ್ಮದಿಂದ ಪುಣ್ಯದ ಗಳಿಕೆಯನ್ನು ಮಾಡ್ಕೊಳ್ಬೇಕು ಅಂತ ಪರಮಾತ್ಮ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಪರಮಾತ್ಮ ಹೇಳ್ತಾರೆ, ನಾವು ಈ ಶರೀರದಲ್ಲಿ ಬಂದು ಈ ಸೃಷ್ಟಿ ಮೇಲೆ ಪಾತ್ರ ಏನು ಮಾಡ್ತಾ ಇದ್ದೀವಿ, ಚೆನ್ನಾಗಿರುವಂತಹ ಪಾತ್ರ, ಒಳ್ಳೆಯ ಪಾತ್ರ ಮಾಡಬೇಕು. ಇದು ಮೊದಲನೇ ಸತ್ಯ. ಪರಮಾತ್ಮ ಬಂದು ಹೇಳುವಂತಹ ಎರಡನೇ ಸತ್ಯ ಯಾವುದು ಅಂದರೆ, ಈ ಸೃಷ್ಟಿಯ ಮೇಲೆ ಪರಮಾತ್ಮನು ಒಬ್ಬಾತನೇ ಇದ್ದಾನೆ. ದೇವನೊಬ್ಬ ನಾಮ ಹಲವು. ಬಸವಣ್ಣವ್ರು ಹೇಳಿದರು, ಅಲ್ಲ ಏಕ್ ಮಹಿಮಾ ಅನೇಕ್, ಸಬ್ ಕಾ ಮಾಲಿಕ್ ಏಕ್ ಹೈ. ಇಸ್ಲಾಂ ಧರ್ಮದಲ್ಲಿ ಹೇಳಿದರು. ಕ್ರಿಶ್ಚಿಯನ್ ಧರ್ಮದಲ್ಲಿ God is one, God is light, God Father ಅಂತ ಹೇಳಿದರು. ಸಿಖ್ ಧರ್ಮದಲ್ಲಿ ಏಕ್ ಓಂಕಾರ ನಿರಾಕಾರ ನಿರ್ವೈರ್ ನಿರ್ಭಯ ಅಂತ ಹೇಳಿದರು.
ಎಲ್ಲ ಧರ್ಮದ ಪಿತರು ಕೂಡ ಪರಮಾತ್ಮನು ಒಬ್ಬನೇ ಅಂತ ಹೇಳಿದರು. ಜಗತ್ತು ಒಂದೇ, ಜಗತ್ತಿಗೆ ಮಾಲೀಕನು ಒಬ್ಬಾತನೇ. ಆ ಜಗತ್ತಿನ ಮಾಲೀಕನಿಗೆ ಜಗದೀಶ್ವರ, ವಿಶ್ವೇಶ್ವರ, ಲೋಕೇಶ್ವರ, ಮಹೇಶ್ವರ, ಪಶುಪತೇಶ್ವರ, ಬೇರೆ ಬೇರೆ ಹೆಸರುಗಳಿಂದ ಪರಮಾತ್ಮನನ್ನು ಕರೆದೀವಿ. ಅದಕ್ಕೆ ಇರ್ಲಿ ತಗೋ, ಏನೋ ವಿಚಾರ ಮಾಡಬೇಡ, ಹೋಗ್ಲಿ. ಅದಕ್ಕೆ ಪರಮಾತ್ಮನಿಗೆ ಒಬ್ಬನೇ ಅಂತ ಅನೇಕ ನಾಮಗಳಿಂದ ಮಹಿಮೆ ಮಾಡಿದ್ದೀವಿ. ಅದಕ್ಕೆ ಪರಮಾತ್ಮನು ಇಡೀ ಜಗತ್ತಿಗೆ ಒಬ್ಬಾತನೇ. ಆ ಒಬ್ಬ ಪರಮಾತ್ಮನಿಗೆ ಶಿವ ಅಂತ ಕರಿತೀವಿ. ಪರಮಾತ್ಮನ ಗುಣಗಳು ಶಾಂತಿಯ ಸಾಗರ, ದಯಾಸಾಗರ, ಕರುಣಾಸಾಗರ, ಕ್ಷಮಾಸಾಗರ, ಪತಿತ ಪಾವನ. ಅದಕ್ಕೆ ಸರ್ವ ಗುಣಗಳಿಗೂ ಸರ್ವಶಕ್ತಿಗಳಿಗೂ ಸಾಗರ ಆಗಿರುವಂಥವನು, ಇಡೀ ಜಗತ್ತಿಗೆ ಸುಪ್ರೀಂ ಅಥಾರಿಟಿ, ಹೈಯರ್ ಅಥಾರಿಟಿ, ಸರ್ವಶಕ್ತಿವಂತ ಅಂದರೆ ಪರಮಾತ್ಮ ಒಬ್ಬಾತನೇ ಇದ್ದಾನೆ. ಹಾಗೂ ಪರಮಾತ್ಮನು ಮಾಡುವಂತಹ ಕರ್ತವ್ಯ ಏನು ಅಂದರೆ ಜಗತ್ತಿನ ಕಲ್ಯಾಣ, ಜಗತ್ತಿನ ಪರಿವರ್ತನೆ, ಸರ್ವರ ಕಲ್ಯಾಣ, ಸರ್ವರಿಗೂ ಉಪಕಾರಿಯಾಗಿರುವಂಥವನು ಪರಮಾತ್ಮ ಇದ್ದಾನೆ. ಅದಕ್ಕೆ ನಾವು ಆ ಪರಮಾತ್ಮ ಯಾರು ಅನ್ನೋದನ್ನು ತಿಳಿದು ಪರಮಾತ್ಮನನ್ನು ನೆನಪು ಮಾಡಬೇಕಾಗಿದೆ. ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು, ಒಬ್ಬ ತಂದೆಯ ಮಕ್ಕಳು ಅಂದಮೇಲೆ ಸರ್ವರು ಸಹೋದರ ಸಹೋದರರಾಗಿದ್ದೇವೆ. ಪರಮಾತ್ಮನು ಅಜನ್ಮ, ಅಯೋನಿಜ, ಅಭೋಕ್ತ ಇದ್ದಾನೆ. ಪರಮಾತ್ಮನಿಗೆ ಹುಟ್ಟು ಸಾವು ಇಲ್ಲ. ಪರಮಾತ್ಮನಿಗೆ ಮೃತ್ಯುಂಜಯ, ಅಮರನಾಥ, ಮುಕ್ತೇಶ್ವರ ಅಂತ ಕರಿತೀವಿ. ಯಾಕಂದರೆ ಪರಮಾತ್ಮನಿಗೆ ಹುಟ್ಟು ಸಾವು ಅನ್ನೋದಿಲ್ಲ. ಅದಕ್ಕೆ ಅಕ್ಕಮಹಾದೇವಿ ಹೇಳ್ತಾರೆ, ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವನಿಗೆ ಒಲಿದೆನವ್ವ ಅಂತ. ಶರಣರು ಹೇಳ್ತಾರೆ, ಜನನಿ ಇಲ್ಲದ ಜನಿತ, ತಂದೆ ಇಲ್ಲದ ಕಂದ, ಮೂರನರಿಯದ ಮುಗ್ಧ ಅಂತ. ಅದಕ್ಕೆ ದೇಹಧಾರಿ ಇರುವಂಥವರು ಪರಮಾತ್ಮ ಆಗೋದಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮನು ನಿರಾಕಾರನು ಒಬ್ಬಾತನೇ ಆಗಿದ್ದಾನೆ. ಇಷ್ಟು ದಿನಗಳಿಂದ ನಾವು ಶಂಕರ ಶಿವ ಒಂದೇ ಅಂತ ತಿಳ್ಕೊಂಡಿದ್ದೀವಿ. ಈಗ ಶಂಕರನ ವೇಷದಲ್ಲಿ ಕೂತ್ಕೊಂಡಿದ್ದಾರೆ. ಶಂಕರ ದೇಹಧಾರಿ, ಶಂಕರ ಜಟಾಧಾರಿ, ಶಂಕರ ಗೃಹಸ್ಥಿ. ಶಂಕರನಿಗೆ ಪಾರ್ವತಿ, ಷಣ್ಮುಖ, ಗಣಪತಿ ಒಂದು ಪರಿವಾರ ಇದೆ, ಒಂದು ಸಂಸಾರ ಇದೆ. ಈ ಸಂಸಾರ ಇರುವಂತಹ ದೇಹಧಾರಿ ದೇವತೆಯೇ ಬೇರೆ, ಇಡೀ ಜಗತ್ತೇ ಸಂಸಾರ ಇರುವಂತಹ ನಿರಾಕಾರಿ ಪರಮಾತ್ಮನೇ ಬೇರೆ. ಅದಕ್ಕೆ ಶಂಕರನೇ ಬೇರೆ, ಶಿವ ಪರಮಾತ್ಮನೇ ಬೇರೆ. ಶಂಕರನು ಕೂಡ ತಪಸ್ ಮಾಡ್ತಾನೆ. ಯಾರಿಗಾಗಿ ತಪಸ್ ಮಾಡ್ತಾನೆ? ದಂಡಕ ಮಂಡಲ ಹಿಡ್ಕೊಂಡಾನೆ, ತಪಸ್ಸಿ ಕೂತ್ಕೊಂಡಿದ್ದಾನೆ. ಶಂಕರನ ಎದುರುಗಡೆ ಶಿವಲಿಂಗ ಇದೆ. ಆ ಶಿವನಿಗಾಗಿ ಶಂಕರನು ತಪಸ್ಸು ಮಾಡಿದ. ಒಂದು ವೇಳೆ ಶಂಕರನೇ ಶಿವ ಆಗಿದ್ರೆ, ಶಂಕರನೇ ಪರಮಾತ್ಮ ಆಗಿದ್ರೆ ತಪಸ್ ಮಾಡುವಂಥ ಅವಶ್ಯಕತೆ ಇತ್ತ?
ನಾವು ವಿಚಾರ ಮಾಡೋಣ. ತಪಸ್ಸು ಯಾರ ಪ್ರತಿಯಾಗಿ ಮಾಡಿದ? ತನ್ನಲ್ಲಿ ಇಲ್ಲದೇ ಇರುವಂತಹ ಶಕ್ತಿಯನ್ನು ಯಾರಿಂದ ಪಡೆದ ಅಂತಂದ್ರೆ ನಿರಾಕಾರಿಯಾಗಿರುವಂತಹ ಶಿವನಿಂದ. ಅದಕ್ಕೆ ಶಂಕರನೂ ಕೂಡ ಶಿವನನ್ನು ಪೂಜಿಸಿದ, ಪಾರ್ವತಿನೂ ಕೂಡ ಶಿವನನ್ನು ಪೂಜಿಸಿದಳು, ಗಣಪತಿಯೂ ಕೂಡ ಶಿವನನ್ನು ಪೂಜಿಸಿದ, ಷಣ್ಮುಖನೂ ಕೂಡ ಶಿವನನ್ನು ಪೂಜಿಸಿದ. ಅದಕ್ಕೆ ಇದರಿಂದ ಗೊತ್ತಾಗ್ತದೆ, ಒಂದು ಪರಿವಾರದ ಎಲ್ಲರಿಗೂ ಶಿವನೇ ತಂದೆ. ಹಾಗೆ ಇಡೀ ವಿಶ್ವರೂಪಿ ಪರಿವಾರಕ್ಕೆ ನಿರಾಕಾರಿಯಾಗಿರುವಂತಹ ಪರಮಾತ್ಮನೇ ತಂದೆ. ದೇವತೆಗಳು ಅನೇಕ ಇದ್ದಾರೆ, ಪರಮಾತ್ಮನು ಒಬ್ಬಾತನೇ ಇದ್ದಾನೆ. ಮಹಾತ್ಮರು, ಧರ್ಮಾತ್ಮರು, ದೇವಾತ್ಮರು, ಪುಣ್ಯಾತ್ಮರು, ಪಾಪಾತ್ಮರು, ನೀಚಾತ್ಮರು ಅನೇಕರಿದ್ದಾರೆ. ಆದರೆ ಪರಮಾತ್ಮರು ಅಂತೆಲ್ಲರೂ ಹೇಳ್ತೀವೇನ್ರಿ? ಪರಮಾತ್ಮನು ಅಂತ ಹೇಳ್ತೀವಿ. ಪರಮಾತ್ಮನು ಇಡೀ ಜಗತ್ತಿಗೆ ಒಬ್ಬಾತನೇ ಇದ್ದಾನೆ. ಈ ಸತ್ಯವನ್ನ ಪರಮಾತ್ಮ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಆದ್ರಿಂದ ಮಕ್ಕಳೇ, ನಿಮ್ಮನ್ನು ನೀವು ಆತ್ಮ ಅಂತ ತಿಳಿದು ನಿಮ್ಮೆಲ್ಲರ ತಂದೆ ಆಗಿರುವಂತಹ ನಾನು ಪರಮಾತ್ಮನನ್ನ ನೆನಪು ಮಾಡಿರಿ. ಇದಕ್ಕೆ ಯೋಗ, ಧ್ಯಾನ, ಮೆಡಿಟೇಷನ್ ಅಂತ ಹೇಳಾಗ್ತದೆ. ಮೂರನೇ ಸತ್ಯ ಪರಮಾತ್ಮ ತಿಳಿಸೋದೇನು ಅಂದರೆ, ನಿಮ್ಮನ್ನು ನೀವು ಆತ್ಮ ಅಂತ ತಿಳಿದು ನಿಮ್ಮೆಲ್ಲರ ತಂದೆ ಆಗಿರುವಂತಹ ನಾನು ಪರಮಾತ್ಮನನ್ನ ನೆನಪು ಮಾಡಿರಿ. ಪರಮಾತ್ಮನನ್ನು ಯಾಕೆ ನೆನಪು ಮಾಡಬೇಕು ಅಂತಂದರೆ, ನಾವು ಕಳೆದುಕೊಂಡಂತಹ ಶಕ್ತಿಯನ್ನ ಪುನಃ ಪ್ರಾಪ್ತಿ ಮಾಡ್ಕೊಳ್ಬೇಕು ಅಂದರೆ ಪರಮಾತ್ಮನನ್ನ ನೆನಪು ಮಾಡಬೇಕು. ಯಾವ ರೀತಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಯಿತು ಅಂತಂದರೆ ಕರೆಂಟಿಗೆ ಕನೆಕ್ಟ್ ಮಾಡ್ತೀವಿ, ಆಗ ಅದು ಪುನಃ ಚಾರ್ಜ್ ಆಗ್ತದೆ, ಮತ್ತೆ ಕೆಲಸ ಮಾಡ್ತೀವಿ. ಹಾಗೆ ನಮ್ಮಲ್ಲಿರುವಂತಹ ಶಕ್ತಿಯನ್ನು ಕಳ್ಕೊಂಡಿದ್ದೀವಿ. ನನ್ನ ಆತ್ಮ ಅಥವಾ ನಾನು ಆತ್ಮ ಡಿಸ್ಚಾರ್ಜ್ ಆಗಿದ್ದೆ, ಶಕ್ತಿಯನ್ನೆಲ್ಲ ಕಳ್ಕೊಂಡಿದ್ದೆ, ಸುಖ ಬೇಕು, ಶಾಂತಿ ಬೇಕು, ನೆಮ್ಮದಿ ಬೇಕು, ತೃಪ್ತಿ ಬೇಕು ಅಂತ ಭಗವಂತನಲ್ಲಿ ಕೇಳ್ತಾ ಇದ್ದೀವಿ. ಅದಕ್ಕೆ ಪರಮಾತ್ಮನು ನಮಗೆ ಆ ಸುಖ, ಶಾಂತಿ, ನೆಮ್ಮದಿ, ತೃಪ್ತಿ, ಖುಷಿ, ಆನಂದ ಎಲ್ಲವನ್ನು ಕೊಡಬೇಕು ಅಂತಂದರೆ ಪರಮಾತ್ಮನ ಜೊತೆಗೆ ನಮ್ಮ ಮನಸ್ಸು ಬುದ್ಧಿಯನ್ನು ಜೋಡಿಸಬೇಕಾಗಿದೆ. ಪರಮಾತ್ಮನ ಜೊತೆಗೆ ಮನಸ್ಸು ಬುದ್ಧಿಯನ್ನು ಜೋಡಿಸಿ ಭಗವಂತನನ್ನು ನೆನಪು ಮಾಡಿದಾಗ ನಮ್ಮ ಪಾಪಕರ್ಮಗಳು ನಾಶ ಆಗ್ತವೆ, ಪುಣ್ಯದ ಗಳಿಕೆ ಆಗ್ತದೆ. ಆದ್ರಿಂದ ಪರಮಾತ್ಮ ತಿಳಿಸ್ಕೊಡ್ತಾನೆ, ಮಕ್ಕಳೇ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಸರ್ವ ದೇಹದ ಧರ್ಮಗಳನ್ನು ಪರಿತ್ಯಜಿಸಿ ನನ್ನೊಬ್ಬನಿಗೆ ಶರಣು ಹೊಂದಿರಿ ಅಂತ ಪರಮಾತ್ಮ ತಿಳಿಸ್ಕೊಡ್ತಾ ಇದ್ದಾರೆ. ಆದ್ರಿಂದ ಆತ್ಮೀಯರೇ, ಇವತ್ತು ಪರಮಾತ್ಮ ಬಂದಿದ್ದಾರೆ, ಪರಮಾತ್ಮ ಬಂದಿದ್ದಾರೆ, ಪರಮಾತ್ಮ ಬಂದಿದ್ದಾರೆ. ಈಗಿಲ್ಲದಿದ್ದರೆ ಎನ್ನೆಂದಿಗೂ ಇಲ್ಲ.
ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ, ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ನಾಳೆ ನಾವೊಂದು ಡಾಕ್ಟ್ರ್ ಹತ್ರ ಹೋಗ್ತೀವಿ ಅಂದರೆ ಡಾಕ್ಟ್ರು ತಿಂಗಳಿಗೆ ಒಂದು ದಿನ ಬರ್ತಾರೆ ಅಂತ ಇರ್ತದೆ, ನಿಶ್ಚಿತ ಇರ್ತದೆ. ಅವತ್ತು ಡಾಕ್ಟ್ರು ಎಂದು ಬರ್ತಾರೆ ಅವಾಗ ಹೋದಿವಿ ಅಂದರೆ ನಮಗೆ ಡಾಕ್ಟ್ರ್ ಸಿಗ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಅವರು ಅವತ್ತೊಂದು ದಿನ ಹೋಗ್ಲಾರ್ದೆ 29 ದಿನಾನೂ ನಾವು ಹೋದ್ವಿ ಬಂದಿವಿ, ಹೋದ್ವಿ ಬಂದಿವಿ, ಡಾಕ್ಟ್ರ್ ಸಿಗೋದಿಲ್ಲ. ಅಂದಮೇಲೆ ಪರಮಾತ್ಮ ಈ ಭೂಮಿಯ ಮೇಲೆ ಅವತರಿಸಿದ್ದಾನೆ. ಪರಮಾತ್ಮ ಅವತರಿಸಿ ಸತ್ಯ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಪರಮಾತ್ಮ ಕೊಡುವಂತಹ ಜ್ಞಾನವನ್ನು ತಿಳಿದುಕೊಂಡು ಪರಮಾತ್ಮನನ್ನು ನೆನಪು ಮಾಡಿದಾಗ ನಾವು ಪಾಪಕರ್ಮವನ್ನು ನಾಶ ಮಾಡಿಕೊಂಡು ಪುಣ್ಯದ ಗಳಿಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಮರೆತು ಮರುಗದಿರಿ. ನಾನು ಕಳ್ಕೊಂಡೆ ಅಲ್ಲ ಅಂತ ನಾಳೆ ವಿಚಾರ ಮಾಡಿದರೆ ಆಗ ಭಗವಂತ ಸಿಗೋದಿಲ್ಲ. ಸಮಯ ಕಳೆದು ಹೋಯಿತು ಅಂದರೆ ಸಿಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಸಾಲ ಸಿಗ್ತದೆ, ಸಮಯ ಸಿಗೋದಿಲ್ಲ. ಪರಮಾತ್ಮನನ್ನು ನೆನಪು ಮಾಡುವಂಥ ಸಮಯ ಇದೇ ಸಮಯ ಇದೆ. ಪರಮಾತ್ಮನು ಈ ಸಮಯದಲ್ಲಿ ಬಂದು ತಿಳಿಸ್ಕೊಡ್ತಾ ಇರುವಂಥ ತಿಳುವಳಿಕೆಯಿಂದ ಪರಮಾತ್ಮನನ್ನು ನೆನಪು ಮಾಡೋದಕ್ಕಾಗಿ ತಮ್ಮ ಇಡೀ ದಿನದ 24 ಗಂಟೆಯ 1 ಗಂಟೆಯನ್ನು ಕೊಡಿರಿ. ಪರಮಾತ್ಮ ಕಳಿಸಿರೋದು ಯಾಕೆ, ನಾವಿಲ್ಲಿಗೆ ಬಂದಿರೋದು ಯಾಕೆ ಅಂತಂದರೆ ಈ ಶಿವರಾತ್ರಿಯ ನಿಮಿತ್ತವಾಗಿ ಪರಮಾತ್ಮನು ಅವತರಿಸಿರುವಂತಹ ಸಂದೇಶವನ್ನು, ಪರಮಾತ್ಮನ ಸಂದೇಶವನ್ನು ನಿಮಗೆ ತಲುಪಿಸುವುದಕ್ಕಾಗಿ ಈ ಒಂದು ಕಾರ್ಯಕ್ರಮದ ನಿಮಿತ್ತ ನಾವು ಇಲ್ಲಿಗೆ ಬಂದಿದ್ದೀವಿ. ಯಾಕೆ ಅಂತಂದರೆ ಪರಮಾತ್ಮನ ಆಜ್ಞೆ ಇದೆ, ಮಕ್ಕಳೇ ನಾಳೆ ಒಂದು ದಿನ ನನಗೆ ಗೊತ್ತೇ ಇಲ್ಲ ಅಂತ ಯಾರೂ ಹೇಳಬಾರ್ದು. ನಮ್ಮ ಕೆಲಸ ಏನು? ಪರಮಾತ್ಮ ಬಂದಾನೆ ಅಂತ ತಿಳಿಸೋದು. ಅದಕ್ಕೆ ಊರೆಲ್ಲ ತಿರುಗಾಡಿ ಡಂಗುರ ಬಾರಿಸಿ ಅನೌನ್ಸ್ ಮಾಡಿ ಎಲ್ಲರಿಗೂ ಹೇಳಿ ಪರಮಾತ್ಮ ಬಂದಾನೆ, ಪರಮಾತ್ಮ ಬಂದಾನೆ, ಪರಮಾತ್ಮ ಬಂದಾನೆ ಅಂತ ಹೇಳೋದು ಯಾಕೆ ಅಂತಂದರೆ ಮಕ್ಕಳು ಮರ್ತಿದ್ದಾರೆ, ಅವರಿಗೆ ಎಚ್ಚರಿಸಿರಿ ಅಂತ ಪರಮಾತ್ಮ ಡಂಗುರ ಸಾರ್ತಾ ಇದ್ದಾರೆ. ಅದಕ್ಕೆ ಪರಮಾತ್ಮನ ಡಂಗುರವನ್ನು ಸಾರುವುದಕ್ಕಾಗಿ ಈ ಒಂದು ಶಿಕ್ಷಕರ ಕಾಲನಿಯಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ನಾವು ಆಗಮಿಸಿದ್ದೇವೆ. ಅದಕ್ಕೆ ಪರಮಾತ್ಮ ಬಂದು ಈ ಸತ್ಯ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಆದ್ದರಿಂದ ನಾವು ತಿಳಿದುಕೊಂಡು, ಈಗ ತಾವು ಮನೆ ಎದುರುಗಡೆ ಒಂದು ನಾಯಿ ಸಾಕಿರ್ತೀರಿ, ಅದಕ್ಕೊಂದು ಹೊತ್ತು ಊಟ ಹಾಕ್ತೀರಿ. ಆ ನಾಯಿಗೆ ಊಟ ಹಾಕಿದರೆ ಅದು ನಿಮಗೆ ಎಷ್ಟು ವಿಧೇಯ ಆಗಿರ್ತದೆ, ಪ್ರಾಮಾಣಿಕ ಆಗಿರ್ತದೆ, ವಿಶ್ವಾಸಿಕ ಆಗಿರ್ತದೆ, ನಿಮ್ಮ ಬೆನ್ನಿಂದೇ ತಿರುಗ್ತದೆ, ಯಾವಾಗಲೂ ನಿಮ್ಮ ಜೊತೆಗೇನೆ ಬರೋದಕ್ಕೆ ಇಚ್ಛೆ ಪಡ್ತದೆ. ಆದರೆ ನಮ್ಮ ತಂದೆ, ನಮ್ಮ ಮಾಲೀಕ ಪರಮಾತ್ಮ ನಮಗೇನು ಕೊಟ್ಟಿಲ್ಲ ಹೇಳ್ರಿ? ಉಣದು ಕೊಟ್ಟಾನೆ, ಉಡುದು ಕೊಟ್ಟಾನೆ, ಇರುವುದು ಕೊಟ್ಟಾನೆ, ಕೈ ಕಾಲು ಕಣ್ಣು ಕಿವಿ ಎಲ್ಲವನ್ನೂ ಕೊಟ್ಟಾನೆ. ಎಲ್ಲವನ್ನೂ ಕೊಟ್ಟಂಥವನನ್ನು ಒಂದು ಅರ್ಧ ಗಳಿಗೆ ನಾವು ನೆನಪು ಮಾಡಲಿಲ್ಲ ಅಂತಂದರೆ ಆ ಪ್ರಾಣಿಗಳಿಗಿಂತನೂ ಕನಿಷ್ಠ ಆಗ್ತೀವಿ. ಅದಕ್ಕೆ ಶರಣರು ಹೇಳ್ತಾರೆ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ನಿಮ್ಮನ್ನ ನೆನೆಯದ ಕುನ್ನಿಗಳ ಏನೆಂಬೆ ರಾಮನಾಥ ಅಂತ.
ಅಂದರೆ ಭಗವಂತ ಎಲ್ಲ ಕೊಟ್ಟಾನೆ, ಅವನು ಕೊಟ್ಟದ್ದನ್ನು ತಗೊಂಡು ಕೊಟ್ಟಿಯಪ್ಪ ಅಂತ ಧನ್ಯವಾದ ಅಂತ ಹೇಳಿಲ್ಲ ಅಂತಂದರೆ ನಾವು ಈ ಭೂಮಿ ಮೇಲೆ ಇದ್ದು ಕೂಡ ನಿರರ್ಥಕ. ಅದಕ್ಕೆ ಶಿವನರಿಯದ ಜೀವ ಶವಕ್ಕೆ ಸಮಾನ ಅಂತ ಹೇಳಾಗ್ತದೆ. ಆದ್ದರಿಂದ ಪರಮಾತ್ಮನನ್ನು ನೆನಪು ಮಾಡಿ ಪರಮಾತ್ಮನಿಗೆ ಧನ್ಯವಾದವನ್ನು ಹೇಳಬೇಕಾಗಿದೆ. ಒಂದು ನೀರು ಕೊಟ್ಟರೆ thanks ಸಣ್ಣ ಮಕ್ಕಳಿಗೆ ಕಲಿಸ್ತೀವಿ, ಒಂದು ಚಾಕ್ಲೇಟ್ ಕೊಟ್ಟರೆ thanks ಹೇಳಪ್ಪಿ thanks ಹೇಳಪ್ಪಿ ಅಂತೀವಲ್ಲ, ಹಾಗೆ ಪರಮಾತ್ಮ ಇಷ್ಟೆಲ್ಲ ನಮ್ಗೆ ಕೊಟ್ಟಾನೆ, ನಾವು ಉಸಿರು ಉಸಿರು ಕೂಡ ಭಗವಂತನಿಗೆ ಧನ್ಯವಾದ ಹೇಳಿದ್ದೀವಿ ಅಂದರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಅದಕ್ಕೆ ಇಬ್ಬರು ವ್ಯಕ್ತಿ ಇದ್ರಂತೆ, ಒಬ್ಬನು ಹೇಳ್ತಿದ್ನಂತೆ ಗುರುಗಳಿಗೆ, ಗುರುಗಳೇ ನೀವು ಭಗವಂತನ ಜೊತೆಗೆ ಮಾತಾಡ್ತೀರಿ, ಅದಕ್ಕೆ ನನ್ನೊಂದು ಸಮಾಚಾರ ಭಗವಂತನಿಗೆ ಹೇಳ್ರಿ. ಏನು ಅಂತಂದರೆ ನನಗೆ ದೇವರೆಲ್ಲ ಕೊಟ್ಟಾನೆ, ಇನ್ನು ಕೊಡಬೇಡ್ರಿ ಸಾಕು ಮಾಡಂತ ಹೇಳ್ರಿ ಅಂತ ಒಬ್ಬ ಹೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ನೀವು ಭಗವಂತನ ಜೊತೆಗೆ ಮಾತಾಡ್ತೀರಲ್ಲ, ನನಗೇನು ಕೊಟ್ಟಿಲ್ಲ ಅವನು, ಕೊಡು ಅಂತ ಹೇಳು ಅಂತ ಹೇಳ್ತಾನೆ. ಇಬ್ಬರದು ಸಮಾಚಾರ ತಗೊಂಡು ಗುರುಗಳು ಭಗವಂತನ ಜೊತೆಗೆ ಹೇಳ್ತಾರೆ. ಆಗ ಭಗವಂತ ಏನು ಹೇಳ್ತಾನೆ, ಮೊದಲನೇದವನಿಗೆ ಹೇಳ್ತಾನೆ, ಅವನು ನನಗೆ ಏನು ಕೊಟ್ರು ಧನ್ಯವಾದ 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 ಅಂತ ಹೇಳ್ತಾನೆ. ಅವ ಎಲ್ಲಿ ತನಕ ಧನ್ಯವಾದ ಹೇಳ್ತಾನಲ್ಲ ಅಲ್ಲಿ ತನಕ ಅವನಿಗೆ ನಾನು ಕೊಡ್ತಾನೆ ಇರ್ತೀನಿ ಕೊಡ್ತಾನೆ ಇರ್ತೀನಿ. ಆಗ ಅವನು ಬಂದು ಹೇಳ್ತಾನೆ, ನೀ ಧನ್ಯವಾದ ಹೇಳೋದು ಬಿಡು ಅಂತ, ನಿನಗೆ ಭಗವಂತ ಕೊಡೋದು ಬಿಡ್ತಾನಂತ. ಅವ ಹೇಳ್ತಾನೆ, ಎಲ್ಲ ಕೊಟ್ಟವನಿಗೆ ನಾ ಧನ್ಯವಾದ ಹೇಳಾರ್ದೆ ಬಿಡೋದಕ್ಕೆ ಹೆಂಗಾಗ್ತದ ರೀ, ನಾನು ಧನ್ಯವಾದ ಹೇಳವನೇ ಅಂತಾನಂತ. ಇನ್ನೊಬ್ಬಿರ್ತಾನಲ್ಲ, ಅವನಿಗೆ ಹೇಳ್ತಾನೆ ಅಂತ ಭಗವಂತ, ಅವನಿಗೆ ಧನ್ಯವಾದ ಹೇಳು ಅಂತ ಹೇಳು ಅಂತ. ಅವ ಹೇಳ್ತಾನಂತ, ನನಗೇನು ಕೊಟ್ಟಾನಂತ ಅವನಿಗೆ ಹೇಳಿ, ನನಗೇನು ಕೊಟ್ಟಿಲ್ಲ, ಕಾಲಾಗ ಹಾಕೊಳ್ಳೋಕೆ ಚಪ್ಪಲಿ ಇಲ್ಲ, ಉಡೋದಕ್ಕೆ ಬಟ್ಟೆ ಇಲ್ಲ, ಒಂದು ಸಣ್ಣ ಲುಂಗಿ ಕೊಟ್ಟಾನೆ, ಇದೊಂದು ಲುಂಗಿ ಕೊಟ್ಟಾನಂತ ಅವನಿಗೆ ಧನ್ಯವಾದ ಹೇಳೇನು ಅಂತಾನಂತ. ಹೇಳಿಲ್ಲ ಅಂತಂದರೆ ಕೊಡೋದಿಲ್ಲ. ಹಾಗೆ ಭಗವಂತ ನಮಗಿಷ್ಟೆಲ್ಲ ಕೊಟ್ಟಾನೆ ಅಂತಂದರೆ ಅವನಿಗೆ ಹೃದಯಪೂರ್ವಕವಾಗಿ ನಾವು ಧನ್ಯವಾದ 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 ಅಂತ ಹೇಳೋದೇನೆ ಭಗವಂತನನ್ನು ನೆನಪು ಮಾಡೋದು. ಅದಕ್ಕೆ ಭಕ್ತಿ ಮಾರ್ಗದೊಳಗೆ ಹೇಳಿದರು, ಏಳುತ್ತಲೇ ಶಿವಯನ್ನಿ ಬೀಳುತ್ತಲೇ ಶಿವಯನ್ನಿ, ಎದ್ದು ಮಲಗುವುದಕ್ಕೆ ಶಿವಯನ್ನಿ, ಏಳ್ಹೆಡೆಯ ಸರ್ಪ ಬಂದಾಗ ಶಿವಯನ್ನಿ ಅಂತ. ಎಂಥ ಕಷ್ಟ ಇರಲಿ ಸುಖ ಇರಲಿ, ಏಳಲಿ ಕೂಡಲಿ ಮಲಗಲಿ, ಅದಕ್ಕೆ ಯೋಗಿ ಜೀವನ, ಕಾಯಕ ಯೋಗಿ, ಕರ್ಮಯೋಗಿ ಅಂತ ಹೇಳಿದರು. ಪರಮಾತ್ಮನನ್ನು ನೆನಪು ಮಾಡೋಣ. ಆತ್ಮೀಯರೇ, ಇಲ್ಲಿಯೇ ಪ್ರತಿದಿನನೂ ಭಗವಂತನ ಜ್ಞಾನವನ್ನು ಹೇಳಲಾಗ್ತದೆ. ತಮ್ಮ 24 ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ಆದರೂ ಬಂದು ತಾವು ಭಗವಂತನನ್ನು ನೆನಪು ಮಾಡೋದಕ್ಕಾಗಿ ಸಮಯವನ್ನು ಕೊಡಿರಿ.
ಇದೇ ಊರಲ್ಲಿ ಲೋಕಾಪುರದಲ್ಲಿ ಸಿಟಿಯೊಳಗಡೆ ಪೊಲೀಸ್ ಸ್ಟೇಷನ್ ಹಿಂದೆ ಈಶ್ವರೀಯ ವಿಶ್ವವಿದ್ಯಾಲಯ ಇದೆ. ಅಲ್ಲಿ ಭೇಟಿ ಕೊಟ್ಟು ಪರಮಾತ್ಮನನ್ನು ನೆನಪು ಮಾಡುವಂಥ ವಿಧಿಯನ್ನು ತಿಳಿದುಕೊಳ್ಳಿರಿ. ತಾವು ಈ ಸಭೆಯಲ್ಲಿ ಕೂತ್ಕೊಂಡವ್ರು ಅಷ್ಟೇ ಅಲ್ಲ, ಮನೆಯಲ್ಲಿ ಕೂತ್ಕೊಂಡು ಕೇಳುವವರಿಗೂ ಸಹಿತ ನಾನು ವಿನಂತಿ ಪೂರ್ವಕವಾಗಿ ಹೇಳ್ತೇನೆ, ವಿನಂತಿ ಮಾಡ್ಕೊಳ್ತೇನೆ. ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಆತ್ಮೀಯರೇ, ದಯವಿಟ್ಟು ಭಗವಂತನನ್ನು ನೆನಪು ಮಾಡೋದಕ್ಕಾಗಿ ತಮ್ಮ ಸಮಯವನ್ನು ಕೊಡಿರಿ. ಹಾಗೂ ಇದು ಶಿವ ಜಯಂತಿ ಅಥವಾ ಮಹಾಶಿವರಾತ್ರಿ ಮಹೋತ್ಸವವನ್ನು ಕೇವಲ ಒಂದು ಊರಲ್ಲಿ ಅಥವಾ ಭಾರತದಲ್ಲಿ ಅಷ್ಟೇ ಮಾಡೋದಲ್ಲ, ಇದು ಸಾರ್ವತ್ರಿಕವಾಗಿ ವಿಶ್ವದಾದ್ಯಂತ ಆಚರಣೆ ಮಾಡುವಂತಹ ಮಹೋತ್ಸವ ಆಗಿದೆ. ಯಾಕೆ ಅಂತಂದರೆ ಶಿವ ಒಂದೇ ದೇಶಕ್ಕೆ ಸಂಬಂಧಪಟ್ಟಿದ್ದಾರೇನ್ರಿ? ಇಡೀ ಜಗತ್ತಿಗೆ ಒಡೆಯ. ಇಡೀ ಜಗತ್ತಿನ ಒಡೆಯನನ್ನು ಧನ್ಯವಾದ ಹೇಳುವಂತಹ ದಿನ ಅಂತಂದರೆ ಶಿವರಾತ್ರಿ. ಇಡೀ ಜಗತ್ತಿನ ಒಡೆಯನಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವಂತಹ ದಿನ ಅಂದರೆ ಇದು ಶಿವರಾತ್ರಿ. ಆದ್ದರಿಂದ ನಾವು ದೇಶ, ಭಾಷೆ, ವೇಷ ಯಾವುದೇ ಭೇದಗಳು ಇಲ್ಲದೆ ಎಲ್ಲ ಭೇದಗಳನ್ನು ಮರೆತು ವಿಶ್ವದಾದ್ಯಂತ ಇಡೀ ಜಗತ್ತಿನಲ್ಲಿ ಆ ಶಿವನ ಅವತರಣೆಯ ದಿನವನ್ನು ಆಚರಿಸೋಣ. ಇವತ್ತಿನ ದಿನ ತಾವೆಲ್ಲರೂ ಬಂದು ಆಚರಿಸಿದ್ದೀರಿ, ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳನ್ನು ಹೇಳಿ ಈ ಒಂದು ಪರಮಾತ್ಮನ ಅವತರಣೆಯ ಸತ್ಯ ಸಂದೇಶವನ್ನು, ಶಿವರಾತ್ರಿ ಆಧ್ಯಾತ್ಮಿಕ ರಹಸ್ಯವನ್ನು ತಿಳಿಸುವುದಕ್ಕಾಗಿ ಈ ಅವಕಾಶವನ್ನು ಕೊಟ್ಟಿರುವಂತಹ ಈ ಲೋಕಾಪುರದ ಎಲ್ಲ ಸಹೋದರ ಸಹೋದರಿಯರಿಗೆ ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದ ಸಹೋದರಿಯರಿಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ವಾಣಿಗೆ ವಿರಾಮವನ್ನು ಕೊಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.